BSY BYVಗೆ BL Santosh big shock. ಇನ್ಮೇಲೆ BJPಯಲ್ಲಿ ನಡೆಯಲ್ವಾ ಅಪ್ಪ ಮಕ್ಕಳ ಆಟ? ಒಗ್ಗಟ್ಟಿನ ನೆಪದಲ್ಲಿ RSS ಸಭೆ, BJPಯಲ್ಲಿ ಬೆಂಕಿ. ರಾಜ್ಯ BJPಯಲ್ಲಿ BSY BYVಗೆ BL Santosh big shock ಕೊಟ್ರ. ಇನ್ಮೇಲೆ BJPಯಲ್ಲಿ ನಡೆಯಲ್ವಾ ಅಪ್ಪ ಮಕ್ಕಳ ಆಟ? BL Santosh ಎಂಟ್ರಿಯಿಂದ ಅಸಲಿ ಪಿಕ್ಚರ್ ಬದಲಾಯ್ತಾ? ಒಗ್ಗಟ್ಟಿನ ನೆಪದಲ್ಲಿ RSS ಸಭೆ ನಡೆಸಿದ ಬೆನ್ನಲ್ಲೇ ರಾಜ್ಯ BJPಯಲ್ಲಿ ಬೆಂಕಿ ಬಿರುಗಾಳಿ ಎದ್ದಿದೆಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಅಂದ್ರೆ ಅದು bsy ಮತ್ತು ಅವರ ಪುತ್ರ BY Vijayendra ಅನ್ನೋ ಹಾಗಿದೆ. ಇಲ್ಲಿ ಪಕ್ಷನಿಷ್ಠರಿಗೆ, ಹಿರಿಯ BJPಗರಿಗೆ ಬೆಲೆನೇ ಇಲ್ಲದಂತಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಹೀಗಾಗಿ basanagouda patil yatnal, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ ಸೇರಿದಂತೆ ಕೆಲ bjp ನಾಯಕರು ಅಸಮಾಧಾನಗೊಂಡಿದ್ದಾರೆ. ಈ ಅಸಮಾಧಾನಿತರ ಟೀಮ್ ಸೇರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಈ ಅಸಮಾಧಾನ ಇಂದು ನಿನ್ನೆಯದ್ದಲ್ಲ. ಮೊದಲ ಸಲ MLA ಆಗಿ ಆಯ್ಕೆಯಾದ ಕೂಡಲೇ bsy ಮಗ ಅನ್ನೋ ಒಂದೇ ಕಾರಣಕ್ಕೆ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದಾಗಿನಿಂದ ಭುಗಿಲೆದ್ದಿದೆ. ಹೀಗಾಗಿ ತಡವಾಗಿ ಅಲರ್ಟ್ ಆಗಿರೋ RSS ನಾಯಕರು ರಾಜ್ಯ BJPಯಲ್ಲಿ ಒಗ್ಗಟ್ಟನ್ನ ಮೂಡಿಸೋಕೆ ಗುರುವಾರ ಎಲ್ಲರನ್ನ ಗುಡ್ಡೆ ಹಾಕಿ ಸಭೆ ನಡೆಸಿದ್ರು. ಈ ಸಭೆಯಲ್ಲಿ bjp ರಾಜ್ಯಾಧ್ಯಕ್ಷ BY Vijayendra ಸೇರಿದಂತೆ ಹಲವು ನಾಯಕರಿಗೆ ಒಗ್ಗಟ್ಟಿನಿಂದ ಹೋಗುವಂತೆ RSS ಮುಖಂಡರು ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ಈ ವೇಳೆ ಎಲ್ಲರಿಂದಲೂ ಅಭಿಪ್ರಾಯ ಅಹವಾಲು ಆಲಿಸಿದ RSS ಮುಖಂಡ ಮುಕುಂದ್ ಮತ್ತು BL Santosh ನಂತರ ಪಕ್ಷದೊಳಗಿನ ಭಿನ್ನಮತ, ಒಗ್ಗಟ್ಟಿನ ಕೊರತೆ, vijayendra ನಡೆ ಕುರಿತು ಸಂಘದ ಮುಖಂಡರು ಆತಂಕ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿದ್ದುಕೊಂಡು ಎಲ್ಲರನ್ನೂ ಒಟ್ಟಿಗೆ ಕರೆದೊಯ್ಯುವಂತೆ BY Vijayendra ಗೆ ತಾಕೀತು ಮಾಡಿದ್ದಾರೆ. ಬಹಿರಂಗ ಹೇಳಿಕೆ, ಗುಂಪುಗಾರಿಕೆ, ಪ್ರತ್ಯೇಕ ಸಭೆ ನಡೆಸಿದ ಭಿನ್ನಮತೀಯ ಶಾಸಕರು ಮುಖಂಡರಿಗೂ ಕೂಡ ಕ್ಲಾಸ್ ತಗೊಂಡಿದ್ದಾರೆ ಎನ್ನಲಾಗಿದೆ. ಅಂತಿಮವಾಗಿ ಒಗ್ಗಟ್ಟಿನಿಂದ ಪಕ್ಷ ಸಂಘಟನೆ, ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗುವಂತೆ ಸಂಘದ ಪ್ರಮುಖರು ನಿರ್ದೇಶನ ನೀಡಿದ್ದಾರೆ ಎನ್ನಲಾಗಿದೆ. ಇದೇ ವೇಳೆ ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳ ವಿರುದ್ಧ ಹೋರಾಟ ತೀವ್ರಗೊಳಿಸಲು ಸೂಚನೆ ನೀಡಿದ್ದಾರೆ. ಒಟ್ಟಿಗೆ ಪಕ್ಷದ ವೇದಿಕೆಯಲ್ಲಿ ಬಳ್ಳಾರಿ ಚಲೋ ಮಾಡುವಂತೆಯೂ ತಾಕೀತು ಮಾಡಿದ್ದಾರೆ. ಮೇಲಾಟ ಪ್ರತಿಷ್ಠೆ ಕೈಬಿಟ್ಟು ಒಗ್ಗಟ್ಟಿನಿಂದ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸೂಚನೆ ನೀಡಿದ್ದಾರೆ. ಆದ್ರೆ ರಾಜ್ಯ BJPಯಲ್ಲಿ ನಡೆದಿರೋ ಈ ಒಗ್ಗಟ್ಟಿನ ಸಭೆ BL Santosh team strong ಆಗಲು ನೆರವಾಗುವ ಸಾಧ್ಯತೆ ಇದೆ. ಒಗ್ಗಟ್ಟಿನ ಪಾಠದ ಹಿಂದೆ ಒಡೆದು ಆಳುವ ಆಟವೂ ಇದೆ. 2023ರವರೆಗೂ ಹಿಡಿತದಲ್ಲಿದ್ದ ಕರ್ನಾಟಕ bjp ಆನಂತರ ಕೈತಪ್ಪಿ ಹೋಗಿತ್ತು. ಇದರಿಂದ ಕರ್ನಾಟಕ BJPಯನ್ನ ಮತ್ತೆ ಕೈವಶ ಮಾಡಿಕೊಳ್ಳೋದಕ್ಕೆ BL Santosh master plan ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್, RSS ಮೂಲಕ ಸಂತೋಷ ಕೂಟದ ಆಟ ಮತ್ತೆ ಶುರುವಾಗಿದೆ. vijayendra ಅವರನ್ನ ಕಟ್ಟಿ ಹಾಕಲು ಸ್ವತಃ RSS ಅಖಾಡಕ್ಕಿಳಿದಿದೆ. ಹೆಸರಿಗೆ ಮಾತ್ರ ಸಂಧಾನ ಸಭೆ, ಅಸಲಿಗೆ ಇದು vijayendra ಅವರಿಗೆ ಮೂಗುದಾರ ಹಾಕುವ ಸಭೆ ಅಂತೇಳಿ ಕುಹಕವಾಡಿದೆ. ಅಷ್ಟೇ ಅಲ್ಲ, ಹರಿದ ಬಟ್ಟೆಯನ್ನ ಹೊಲಿಯಬಹುದು, ಒಡೆದ ಮಡಿಕೆಯನ್ನ ಜೋಡಿಸಲು ಸಾಧ್ಯವೇ? ರಾಜ್ಯ bjp ಈಗ ಒಡೆದ ಮಡಿಕೆ, ಅದನ್ನ ಯಾರಿಂದಲೂ ಜೋಡಿಸಲು ಸಾಧ್ಯವಿಲ್ಲ ಅಂತೇಳಿ ರಾಜ್ಯ ಕಾಂಗ್ರೆಸ್ BJPಗರನ್ನ ಕುಟುಕಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ಅಪ್ಪ ಮಕ್ಕಳ ಆಟಕ್ಕೆ BL Santosh ಕಡಿವಾಣ ಹಾಕ್ತಾರ? ಒಗ್ಗಟ್ಟಿನ ಪಾಠದ ಬೆನ್ನಲ್ಲೇ ಕರ್ನಾಟಕದಲ್ಲಿ BL Santosh team ಮತ್ತಷ್ಟು ಸ್ಟ್ರಾಂಗ್ ಆಗುತ್ತಾ? ಹಿಂದೂ ಹುಲಿ ಖ್ಯಾತಿಯ basanagouda patil yatnal ಕೈಗೆ ರಾಜ್ಯ BJPಯ ಹಿಡಿತ ಸಿಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel subscribe ಮಾಡ್ಕೊಳ್ಳಿ.